ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ uppenews, ನಾನು ನಿಮ್ಮ ಪ್ರಿಯ. ಬಸವಕಲ್ಯಾಣ ಅಕ್ರಮವಾಗಿ ನೆರೆ ರಾಜ್ಯಕ್ಕೆ ಸಾಗಿಸುತ್ತಿದ್ದ ಹದಿನಾರು ಲಕ್ಷ ರೂಪಾಯಿ ಮೌಲ್ಯದ ಶ್ರೀಗಂಧ ಜಪ್ತಿ ಮಾಡಿಕೊಳ್ಳುವ ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ತಂಡ ಯಶಸ್ವಿಯಾಗಿದೆ. ತೆಲಂಗಾಣ ರಾಜ್ಯದ ಶಂಶಾಬಾದ್ ಮೂಲಕ ಪಿಕೆ ಬದ್ರುದ್ದೀನ್ ಬಂಧಿತ ಆರೋಪಿಯಾಗಿದ್ದಾನೆ. ತೆಲಂಗಾಣ ರಾಜ್ಯದಿಂದ ಮಹಾರಾಷ್ಟ್ರದ ಮುಂಬೈ ಮಹಾನಗರಕ್ಕೆ ಅಕ್ರಮವಾಗಿ ಮಾರಾಟ ಮಾಡಲೆಂದು ಗೂಡ್ಸ್ ವಾಹನದಲ್ಲಿ ಶ್ರೀಗಂಧದ ಮರದ ತುಂಡುಗಳನ್ನು ಸಾಗಿಸುತ್ತಿದ್ದ. ಈ ಸಂದರ್ಭದಲ್ಲಿ ದಾಳಿ ನಡೆಸಿದಂತಹ ನಗರ ಠಾಣೆ ಪಿಎಸ್ಐ ಅಂಬರೀಶ್ ವಾಗ್ಮೋಡೆ ಹಾಗೂ ವಲಯ ಅರಣ್ಯಾಧಿಕಾರಿ ಮಹೇಂದ್ರ ಮೌರ್ಯ ನೇತೃತ್ವದ ಅಧಿಕಾರಿಗಳ ತಂಡ ಹದಿನಾರು ಲಕ್ಷ ರೂಪಾಯಿಯ ಮೌಲ್ಯದ ಒಂದು ಕ್ವಿಂಟಾಲ್ ಶ್ರೀಗಂಧ ಜಪ್ತಿ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಈ ಕುರಿತು ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ uppenews.
ये पूरा बीस हो गए.
बीस हो गए.
ಏ, ಇದು ನೆಟ್ ಚಾಲೋದಿಲ್ಲ ನಂಗಪ್ಪ ಇದು.
ಇಪ್ಪತ್ತಿದ್ರ ಪಂಚೀಸ್ ಮಾಡ್ಬೇಕಂತ
हाँ,
ನೆಟ್ ಚಾಲೋದಿಲ್ಲ.
ಒಣಕ್ಲಕ್ಕ ಸರ್ ಅವ್ರು.
ಚಲೋ ಚಲೋ ಐತೆ ಮೊಬೈಲ್ ಡಾಟಾ ಚಲೋ ರೀ.
ಎಷ್ಟ್ರ ಆಯ್ತು.
ಮತ್ತೆ ವಿಡಿಯೋ ಆಗೈತೆ. ಮತ್ತೆ ಹಿಂದಿನ ಇದು ಸಿಗಲ್ಲ. ಅದಕ್ಕೆ ಒಂದು ಫಾರ್ಮೇಟಿವ್ ಇದ್ರ ಭೀ ರಫ್ ಮಾಡ್ಬೇಕು ವಿಡಿಯೋನು. ಸಾಮಾನ್ಯ ಸರಳ ಹಿಂದಿನ ಸಿಗಲ್ಲಲ್ಲ. ವಿಷಯ ಮೊಬೈಲ್ ಮಾತಾಡ್ತೀನಿ ಮಾಡತ್ತಾನ ಮಾಡತ್ತಾನ ಇಲ್ಲ.
ಭಾಳ. अभी मत करो काटा, बाद में करो.
ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಇಲ್ಲ, ಇಪ್ಪತ್ತು ಇಪ್ಪತ್ತು ಮಾಡಿ ಇಡ್ಲತ್ತಾರ ಈ ಕಡೆ ಸೈಡಿಗೆ.
डाल के रखो तुम.
ಅರ್ಧ ಮಾವ ನೀವು ಮಾಡಾಟ ವಿಡಿಯೋ ಮಾಡಾಳಿ
ಆಟ ಮಾಡೋದು ವಿಡಿಯೋ ಮಾಡ್ಬೇಕಿಲ್ಲ.
ತರ್ಲಿ ದಾರ.
ದಾರ ತರಕೆ ಕರೆ ಇದ್ರೆ ಇನ್ನ ಕಮ್ಮಿ ಮಾಡ್ಬೇಕ.
ಯೂಸ್ ಮಾಡಿದೆ, ಏನ್ ಮಾಡಿದೆ?
ತುಂಡು ನಂದು ಭೀ ಹಿಡ್ಕೋರ ವಿಡಿಯೋ ಅವ್ರ.
ಕಂಟಿನ್ಯೂ ಹಿಂಗೆ.
ಒಂದು ವಿಡಿಯೋ ಮಾಡ್ಕೊಂಡು ಇಕ್ಕೋ ವಿಶಾಲ್.
बीस होगा निकल.
ಇದಾಗಿ ಫೋಟೋ ಬಿ ಕೌಂಟ್ ಆತರ.
ಸರಿ.